ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಎಲ್ಲ ರೀತಿಯ ಜ್ಞಾನೋಪದೇಶಗಳನ್ನು ಮಾಡಿದ ನಂತರ ಕೃಷ್ಣ ಸ್ತುತಿ ಪೂರ್ವಕವಾಗಿ ಶರೀರ ತ್ಯಾಗ ಮಾಡಿದ ರೀತಿಯನ್ನು ಜನಮೇಜಯನಿಗೆ ವೈಶಂಪಾಯನನು ತಿಳಿಸಿದುದು ಎಂಬ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಶರತಲ್ಪದಲ್ಲಿ ಮಲಗಿದ್ದ ಕುರುಪಿತಾಮಹನು ಹೇಗೆ ಶರೀರ ತ್ಯಾಗ ಮಾಡಿದನು? ಅವನು ಅವಸಾನ ಕಾಲದಲ್ಲಿ ಮಾಡಿದ ಯೋಗಧಾರಣ ಕ್ರಮವಾವುದು? ಅದನ್ನು ತಿಳಿಸಬೇಕು ಎನ್ನಲು ವೈಶಂಪಾಯನನು, ರಾಜೇಂದ್ರ, ಶುದ್ಧನಾಗಿ ಸಾವಧಾನ ಮನಸ್ಸಿನಿಂದ ಕೇಳು. ಮಹಾತ್ಮನಾದ ಭೀಷ್ಮನ ದೇಹತ್ಯಾಗ ಕ್ರಮವನ್ನು ತಿಳಿಸುವೆನು. ಸೂರ್ಯನು ಉತ್ತರಾಯಣಕ್ಕೆ ತಿರುಗಿದೊಡನೆ ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ಪ್ರಜಾಪತಿ ದೇವತಾತ್ಮಕವಾದ ಮೃಗಶೀರ್ಷ ನಕ್ಷತ್ರದಲ್ಲಿ ಸೂರ್ಯನು ಆ ನಕ್ಷತ್ರದ ಮಧ್ಯ ದಶೆಯಲ್ಲಿರುವಾಗ ಭೀಷ್ಮನು ಸಮಾಧಿಯನ್ನು ಹಿಡಿದು ಮನಸ್ಸನ್ನು ಆತ್ಮದಲ್ಲಿ ಲೀನ ಮಾಡಿದನು. ಅವನ ಸರ್ವಾವಯವಗಳಲ್ಲಿಯೂ ಬಾಣಗಳು ನಾಟಿದ್ದುದರಿಂದ ಆಗ ಅವನು ಸುತ್ತಲೂ ಕಿರಣಗಳನ್ನು ಪ್ರಸರಿಸಿದ ಸೂರ್ಯನಂತೆ ಮಹಾ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದನು. ಆ ಕಾಲದಲ್ಲಿ ಅವನನ್ನು ಸುತ್ತಿ ಮುತ್ತಿ ವ್ಯಾಸ, ನಾರದ, ದೇವಶ್ರವಸ್ಸು, ದೇವಸ್ಥಾನ, ವಾತ್ಸ್ಯ, ಸುಮಂತು, ಅಶ್ಮಕ, ಜೈಮಿನಿ, ಪೈಲ, ಶಾಂಡಿಲ್ಯ, ದೇವಲ, ಮೈತ್ರೇಯ, ಅಸಿತ, ವಸಿಷ್ಠ, ವಿಶ್ವಾಮಿತ್ರ, ಹಾರೀತ, ಲೋಮಶ, ಆತ್ರೇಯ, ಬೃಹಸ್ಪತಿ, ಶುಕ್ರ, ಚ್ಯವನ, ಸನತ್ಕುಮಾರ, ಕಪಿಲ, ವಾಲ್ಮೀಕಿ, ತುಂಬುರು, ಕುರು, ಮೌದ್ಗಲ್ಯ, ಪರಶುರಾಮ, ತೃಣಬಿಂದು, ಪಿಪ್ಪಲಾದ, ವಾಯು, ಸಂವರ್ತ, ಪುಲಹ, ಚ, ಕಶ್ಯಪ, ಪುಲಸ್ತ್ಯ, ಕ್ರತು, ದಕ್ಷ, ಪರಾಶರ, ಮರೀಚಿ, ಅಂಗೀರಸ್ಸು, ಕಾಶ್ಯಪ, ಗೌತಮ, ಗಾಲವಮುನಿ, ಧೌಮ್ಯ, ವಿಭಾಂಡ, ಮಾಂಡವ್ಯ, ಧೌಮ್ಯ, ಕೃಷ್ಣಾನುಭೌತಿಕ, ಉಲೂಕ, ಮಾರ್ಕಂಡೇಯ, ಭಾಸ್ಕರಿ, ಪೂರಣ, ಕೃಷ್ಣ, ಪರಮಧಾರ್ಮಿಕನಾದ ಸೂತನು ಇವರೇ ಮೊದಲಾಗಿ ಮಹಾತ್ಮರಾದ ಇನ್ನೂ ಅನೇಕ ಮಹರ್ಷಿಗಳು ಬಂದು ನೆರೆದಿದ್ದರು. ಶಾಂತಿ, ದಾಂತಿ, ಶ್ರದ್ಧಾದಿ ಗುಣಪೂರ್ಣರಾದ ಆ ಮುನಿಗಣಗಳಿಂದ ಪರಿವರ್ತನಾದ ಭೀಷ್ಮನು ಗ್ರಹಗಣಗಳಿಂದ ಪರಿವರ್ತನಾದ ಚಂದ್ರನಂತೆ ಶೋಭಿಸುತ್ತಿದ್ದನು. ಶರತಲ್ಪದಲ್ಲಿ ಹೊರಗಿದ್ದ ಹಾಗೆಯೇ ಪುರುಷ ಶ್ರೇಷ್ಠನಾದ ಆ ಭೀಷ್ಮನು ಬದ್ಧಾಂಜಲಿಯಾಗಿ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಭಗವಂತನಾದ ಶ್ರೀಕೃಷ್ಣನನ್ನೇ ಅನುಸಂಧಾನ ಮಾಡುತ್ತಾ ಜಗತ್ಪತಿಯು, ಯೋಗೇಶ್ವರನು, ಆತ್ಮಯೋನಿಯು, ಅನಾದಿ ನಿಧನನು ಆದ ವಾಸುದೇವನನ್ನು ಸ್ತೋತ್ರ ಮಾಡತೊಡಗಿದನು.
ಶ್ರೀಕೃಷ್ಣನನ್ನು ಆರಾಧಿಸುವ ಉದ್ದೇಶದಿಂದ ಸಂಗ್ರಹವಾಗಿಯೋ ವಿಸ್ತಾರವಾಗಿಯೋ ಹೇಳಬೇಕೆಂದಿರುವ ನನ್ನ ವಾಕ್ಯಗಳಿಗೆ ಆ ಭಗವಂತನು ಸಂತೋಷಿಸಲಿ. ಶುದ್ಧನು, ಶುದ್ಧ ಸ್ಥಾನದಲ್ಲಿ ನೆಲೆಗೊಂಡಿರುವವನು, ಹಂಸ ಶಬ್ದ ವಾಚ್ಯನು, ಎಲ್ಲಕ್ಕಿಂತಲೂ ಮೇಲಾದವನು, ಪರಮವೆಂಬ ಉಚ್ಚ ಸ್ಥಾನದಲ್ಲಿರತಕ್ಕವನು, ಪ್ರಜಾಧಿಪತಿಯೂ ಆದ ಆ ಪರಮಾತ್ಮನನ್ನು ಯೋಗ ಸಮಾಧಿಯಿಂದ ನನ್ನ ಆತ್ಮದಲ್ಲಿ ಏಕೀಕರಿಸಿ ಮರೆ ಹೋಗುವೆನು. ಆದ್ಯಂತಗಳಿಲ್ಲದ ಆ ಪರಬ್ರಹ್ಮನನ್ನು ದೇವತೆಗಳಾಗಲಿ ಋಷಿಗಳಾಗಲಿ ಯಾರೂ ತಿಳಿದವರಿಲ್ಲ. ಲೋಕಕರ್ತನಾದ ಆ ನಾರಾಯಣನೊಬ್ಬನೇ ತನ್ನನ್ನು ತಾನು ತಿಳಿಯಬಲ್ಲನು. ದೇವತೆಗಳು, ದೇವರ್ಷಿಗಳು, ಸಿದ್ಧರು, ಇನ್ನು ಬೇರೆ ಎಲ್ಲ ಋಷಿಶ್ರೇಷ್ಠರು, ಮಹೋರಗರು ದುಃಖೋತ್ತಾರಕನಾದ ಅವನ ಸ್ವರೂಪವನ್ನು ಆ ನಾರಾಯಣನಿಂದಲೇ ಅಲ್ಪ ಸ್ವಲ್ಪವಾಗಿ ಕೇಳಿ ತಿಳಿದಿರುವರು. ಆದರೆ ಅವನು ಯಾರು, ಎಲ್ಲಿಂದ ಬಂದವನು, ಅವನ ಮಹಿಮೆಯಂತಹುದು ಎಂಬುದನ್ನು ಅವರಾರೂ ತಿಳಿದಿಲ್ಲ. ಕೋಶದಲ್ಲಿರುವ ಹುಳುಗಳಂತೆ ಸಮಸ್ತ ಪ್ರಜೆಗಳೊಡನೆ ಪ್ರಪಂಚವೆಲ್ಲವೂ ಯಾವನಲ್ಲಿ ಅಡಗಿರುವವೋ, ಯಾವನಲ್ಲಿ ಸಮಸ್ತ ಭೂತಗಳು ದಾರದಲ್ಲಿ ಪೋಣಿಸಿದ ಮಣಿಗಳಂತೆ ನೆಲೆಸಿದ್ದು, ಯಾವನಲ್ಲಿಯೇ ಅವೆಲ್ಲವೂ ಲಯಿಸುವವೋ, ಅಧ್ಯಾತ್ಮ ತತ್ವವನ್ನರಿತವರು ಯಾವನನ್ನು ವಿಶ್ವಕರ್ತನೆಂದು, ಸ್ಥಾವರ ಜಂಗಮಗಳಿಗೆಲ್ಲ ಪತಿಯೆಂದು, ಲೋಕಕ್ಕೆ ಅಧ್ಯಕ್ಷನೆಂದು ಕೀರ್ತಿಸುವರು, ಶಾಶ್ವತನು ವಿಶ್ವ ಶರೀರಕನು ಆದ ಯಾವನಲ್ಲಿ ಚಿದಾತ್ಮಕವಾದ ವಿಶ್ವವೆಲ್ಲವೂ ದೃಢವಾದ ದಾರದಲ್ಲಿ ಕಟ್ಟಿದ ಪುಷ್ಪಹಾರದಂತಿರುವುದು, ಸಹಸ್ರ ಶಿರಸ್ಸುಗಳು, ಸಹಸ್ರ ಪಾದಗಳು, ಸಹಸ್ರ ಕರಗಳು, ಸಹಸ್ರ ಬಾಹುಗಳು, ಸಹಸ್ರ ನೇತ್ರಗಳು, ಸಹಸ್ರ ಮುಖಗಳು ಉಳ್ಳ ಆ ವಿಶ್ವಾತ್ಮಕನು ಆ ಶ್ರೀಮನ್ನಾರಾಯಣನೇ ಎಂದು, ಅವನೇ ಲೋಕಕ್ಕೆ ಪರಮಗತಿಯೆಂದು ತತ್ವಜ್ಞರು ಹೇಳುವರು. ಅವನು ಅಣುವಿಗಿಂತಲೂ ಅಣು, ಮಹತ್ತಿಗಿಂತಲೂ ಮಹತ್ತಾದವನು, ಎಲ್ಲ ಭಾರ ವಸ್ತುಗಳಿಗಿಂತಲೂ ಭಾರವುಳ್ಳವನು, ಉತ್ತಮವಾದವುಗಳಿಗಿಂತಲೂ ಉತ್ತಮನು. ವಾಕಗಳು, ಅನುವಾಕಗಳು ಅಂದರೆ ಮಂತ್ರಗಳು ಮತ್ತು ಬ್ರಾಹ್ಮಣಗಳು, ನಿಷತ್ತುಗಳು ಮತ್ತು ಉಪನಿಷತ್ತುಗಳು ಅಂದರೆ ವಿಧಿಗಳು ಮತ್ತು ವೇದಾಂತಗಳು, ಇವುಗಳೊಳಗೆ ಯಾವನು ಸತ್ಯಕರ್ಮನೆಂದು ಸತ್ಯ ಪ್ರತಿಪಾದಕಗಳಾದ ಸಾಮಗಳಲ್ಲಿ ಸತ್ಯ ಸ್ವರೂಪನೆಂದು ಹೇಳಲ್ಪಡುವನು ಅವನೇ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರೆಂಬ ನಾಲ್ಕು ರೂಪಗಳಿಂದ ಕೂಡಿ ಅದೇ ನಾಲ್ಕು ದಿವ್ಯ ನಾಮಗಳಿಂದ ಕೀರ್ತಿಸಲ್ಪಡುವನು. ಅವನೇ ಉಪಾಸಕರ ಹೃದಯದಲ್ಲಿ ನೆಲೆಸಿ ಅವರನ್ನು ಉದ್ಧರಿಸುತ್ತಿರುವನು. ಅಂತಹ ಭಗವಂತನಿಗೆ ನಮಸ್ಕಾರವು. ತಪಸ್ಸೆಂಬುದು ಯಾವಾಗಲೂ ಯಾವನಿಗಾಗಿಯೇ ಸಲ್ಲಿಸಲ್ಪಡುವುದೋ, ಆ ತಪಸ್ಸು ಯಾವನ ಅಂಗಗಳಲ್ಲಿಯೇ ನೆಲೆಗೊಂಡಿರುವುದೋ, ಯಾವನು ಸರ್ವಾತ್ಮಕನು, ಸರ್ವವ್ಯಾಪಿಯು, ಸರ್ವಜ್ಞನು, ಸರ್ವಕರ್ತನೂ ಆಗಿರುವನು ಅವನಿಗೆ ನಮಸ್ಕಾರವು. ಭೂಮಿಯಲ್ಲಿ ಬ್ರಹ್ಮಶಬ್ದ ವಾಚಕಗಳಾದ ವೇದಗಳ ರಕ್ಷಣೆಗಾಗಿ ಆರಣಿಯು ಅಗ್ನಿಯನ್ನು ಹೇಗೋ ಹಾಗೆ ಯಾವನನ್ನು ದೇವಕಿ ದೇವಿಯು ವಸುದೇವನ ಸಂಬಂಧದಿಂದ ತನ್ನಲ್ಲಿ ಪಡೆದಳು, ಮೋಕ್ಷಾರ್ಥಿಯಾದವನು ಬೇರೆ ಯಾರನ್ನು ಲಕ್ಷಿಸದೆ, ಯಾವುದನ್ನು ಮನಸ್ಸಿನಲ್ಲಿ ಆಶಿಸದೆ.
ಕಲ್ಮಶರಹಿತವಾದ ಯಾವ ಪರಮಾತ್ಮನನ್ನೇ ಯೋಗ ಬಲದಿಂದ ಹೃದಯಾಕಾಶದಲ್ಲಿ ಸಾಕ್ಷಾತ್ಕರಿಸುವನು ಅಂತಹವನಿಗೆ ನಮಸ್ಕಾರವು. ಇತರರಿಂದ ತಿಳಿಯುವುದಕ್ಕಾಗಲಿ ಊಹಿಸುವುದಕ್ಕಾಗಲಿ ಅಸಾಧ್ಯನಾಗಿ ಸರ್ವವ್ಯಾಪಿಯಾಗಿ ಇಂದ್ರ ವಾಯುಗಳಿಗಿಂತಲೂ ಅತಿಶಯವಾದ ಕರ್ಮಗಳುಳ್ಳವನಾಗಿ ಸೂರ್ಯಾಗ್ನಿಗಳಿಗಿಂತಲೂ ಮೇಲಾದ ತೇಜಸ್ಸುಳ್ಳ ಆ ಪರಮಾತ್ಮನನ್ನು ವಂದಿಸುವೆನು. ಬುದ್ಧಿ ಇಂದ್ರಿಯಗಳಿಗೆ ಗೋಚರಿಸದ ಸ್ವರೂಪವುಳ್ಳವನು ಪ್ರಜಾಪಾಲಕನೂ ಆದ ಆ ನಾರಾಯಣನನ್ನು ಮೊರೆ ಹೋಗುವೆನು. ಪುರಾಣಗಳಲ್ಲಿ ಪುರುಷನೆಂದು ಅಂದರೆ ಸರ್ವವ್ಯಾಪಕನೆಂದು, ಸೃಷ್ಟಿಯಾದಿಯಲ್ಲಿ ಬ್ರಹ್ಮನೆಂದು, ಪ್ರಳಯದಲ್ಲಿ ಸಂಕರ್ಷಣನೆಂದು ಕೀರ್ತಿಸಲ್ಪಡುವವನು ಸರ್ವೋಪಾಸ್ಯನೂ ಆದ ಆ ಭಗವಂತನನ್ನು ಶರಣು ಹೋಗುವೆನು. ಒಬ್ಬನೇ ಆಗಿ ಅನೇಕ ರೂಪಗಳಿಂದ ಅವತರಿಸುವವನು, ಅಧೋಕ್ಷಜನು, ಇಂದ್ರಿಯಗಳಿಗೆ ಅಗೋಚರನು, ಸರ್ವಾಭೀಷ್ಟಪ್ರದನೂ ಆದ ಯಾವನನ್ನು ಭಕ್ತರು ಅನನ್ಯಾಸಕ್ತರಾಗಿ ಕರ್ಮನಿಷ್ಠೆಯಿಂದ ಆರಾಧಿಸುವರೋ, ಸತ್ಯನು, ಓಂಕಾರವೆಂಬ ಏಕಾಕ್ಷರ ಸ್ವರೂಪನು, ಸದಸತ್ತುಗಳಿಂದಲೂ ಪರನು, ಬ್ರಹ್ಮನು, ಆದಿಮಧ್ಯಾಂತಗಳಿಲ್ಲದವನು ಆದ ಯಾವನನ್ನು ದೇವತೆಗಳಾಗಲಿ ಋಷಿಗಳಾಗಲಿ ನಿಜ ಸ್ಥಿತಿಯಿಂದ ಅರಿಯಲಾರರೋ ಅಂತಹ ಭಗವಂತನನ್ನು ವಂದಿಸುವೆನು. ದೇವಾಸುರ ಸಿದ್ಧ ಗಂಧರ್ವ ಮಹೋರಗಾದಿಗಳು ಮಹರ್ಷಿಗಳು ಸುಖಗಳಿಗೆಲ್ಲ ಭೇಷಜನೆನಿಸಿದ ಯಾವನನ್ನು ಸದಾ ಅರ್ಚಿಸುತ್ತಿರುವರೋ, ಆದ್ಯಂತಗಳಿಲ್ಲದವನು, ದೇವದೇವನು, ಸನಾತನನು, ಅದೃಶ್ಯನು, ತನಗೆ ತಾನೇ ಕಾರಣಭೂತನು, ಪ್ರಭುವು, ಸರ್ವಾರಾಧ್ಯನೂ ಆದ ಆ ಶ್ರೀಹರಿಯನ್ನು ಮೊರೆ ಹೋಗುವೆನು. ಭೀಷ್ಮ ಸ್ತವರಾಜವು ಮುಂದುವರಿಯುತ್ತಿದೆ. ಅದಿತಿ ದೇವಿಯು ದೈತ್ಯ ನಾಶಕ್ಕಾಗಿ ತನ್ನ ಉದರದಲ್ಲಿ ಭರಿಸಿದ ಸುವರ್ಣ ವರ್ಣವುಳ್ಳ ಯಾವ ಒಂದೇ ಗರ್ಭವು 12 ಭಾಗಗಳಾಗಿ ಜನಿಸಿತೋ ಅಂತಹ ಸೂರ್ಯ ಸ್ವರೂಪದಿಂದ ಬೆಳಗುವ ಭಗವಂತನಿಗೆ ನಮಸ್ಕಾರವು. ಶುಕ್ಲ ಪಕ್ಷದಲ್ಲಿ ದೇವತೆಗಳನ್ನು, ಕೃಷ್ಣ ಪಕ್ಷದಲ್ಲಿ ಪಿತೃಗಳನ್ನು ಅಮೃತದಿಂದ ತೃಪ್ತಿಗೊಳಿಸುವ ಮತ್ತು ದ್ವಿಜರಿಗೆಲ್ಲ ರಾಜನೆನಿಸಿದ ಚಂದ್ರರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಅಗ್ನಿಮುಖರೆನಿಸಿದ ದೇವತೆಗಳಿಂದ ಭರಿಸಲ್ಪಡುವ ಈ ಜಗತ್ತಿನಲ್ಲಿ ಮೊದಲನೆಯ ಹವಿಸ್ಸನ್ನು ಭುಜಿಸತಕ್ಕ ಅಗ್ನಿಹೋತ್ರ ಸ್ವರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಮಹತ್ತಾದ ಅಜ್ಞಾನಾಂಧಕಾರದಿಂದ ಆಚೆಗೆ ಅಪಾರ ತೇಜಸ್ಸಿನಿಂದ ಬೆಳಗುವ ಯಾವನನ್ನು ತಿಳಿದವನು ಮೃತ್ಯುವನ್ನು ಜಯಿಸುವನೋ ಅಂತಹ ಜ್ಞೇಯ ಸ್ವರೂಪನಾದ, ಅಂದರೆ ತಿಳಿಯತಕ್ಕ ವಸ್ತುವಾದ ಆ ಭಗವಂತನಿಗೆ ನಮಸ್ಕಾರವು. ಸಾಮಕರು ಬೃಹತ್ ಸಾಮದಲ್ಲಿಯೂ, ಋಗ್ವೇದಿಗಳು ಉಕ್ತವೆಂಬ ಮಂತ್ರದಲ್ಲಿಯೂ, ಯಾಜುಷರು ಅಗ್ನಿಚಯವೆಂಬ ಮಹಾಯಾಗದಲ್ಲಿಯೂ ಯಾವನನ್ನು ಉಪಾಸಿಸುವರೋ ಅಂತಹ ದೇವಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಪದಗಳನ್ನೇ ಕೈ ಕಾಲು ಮೊದಲಾದ ಅಂಗಗಳನ್ನಾಗಿಯೂ, ಪದ ಸಂಧಿಗಳನ್ನೇ ಬೆರಳುಗಳ ಗಿಣ್ಣುಗಳನ್ನಾಗಿಯೂ, ಸ್ವರ ವ್ಯಂಜನಗಳನ್ನೇ ಭೂಷಣಗಳನ್ನಾಗಿಯೂ ಉಳ್ಳ ಅಕ್ಷರಗಳು ವಾಕ್ಕು ಯಾವನ ಸ್ವರೂಪಗಳೆನಿಸಿರುವುದೋ ಅಂತಹ ವಾಗ್ರೂಪಿಯಾದ ಭಗವಂತನಿಗೆ ನಮಸ್ಕಾರವು.
ತ್ರೈಲೋಕ್ಯ ಹಿತಕ್ಕಾಗಿ ಯಜ್ಞಾಂಗನಾದ ವರಾಹ ರೂಪದಿಂದ ಭೂಮಿಯನ್ನು ಉದ್ಧರಿಸಿದ ವೀರ್ಯಾತ್ಮಕನಾದ ಆ ಭಗವಂತನಿಗೆ ನಮಸ್ಕಾರವು. ಋಗ್ಯಜುಸ್ಸಾಮಗಳೆಂಬ ಮೂರು ವೇದಗಳ ಆಧಾರವುಳ್ಳದ್ದಾಗಿ ಪಂಚವಿಧ ಹವಿಸ್ಸುಗಳಿಂದಲೂ ಏಳು ಬಗೆಯ ಛಂದಸ್ಸುಗಳಿಂದಲೂ ಕೂಡಿದ ಯಜ್ಞವೇ ಸ್ವರೂಪವಾಗಿ ಉಳ್ಳ ಆ ಯಜ್ಞಮೂರ್ತಿಗೆ ನಮಸ್ಕಾರವು. 4 4 2 5 ತಿರುಗಿ 3 ಈ ಅಕ್ಷರ ಸಂಖ್ಯೆಗಳುಳ್ಳ ಮಂತ್ರಗಳಿಂದ ಮಾಡತಕ್ಕ ಹೋಮವನ್ನೇ ಸ್ವರೂಪವಾಗಿ ಉಳ್ಳ ಆ ಭಗವಂತನಿಗೆ ನಮಸ್ಕಾರವು. ಗಾಯತ್ರಿ ಮೊದಲಾದ ಛಂದಸ್ಸನ್ನೇ ಅವಯವಗಳನ್ನಾಗಿಯೂ ಯಾಗವನ್ನು ಶಿರಸ್ಸನ್ನಾಗಿಯೂ ರಥಂತರ ಬೃಹತ್ಸಾಮಗಳೆರಡನ್ನು ಎರಡು ರೆಕ್ಕೆಗಳನ್ನಾಗಿಯೂ ಹೊಂದಿದ ಯಜಸ್ಸೆಂಬ ಪಕ್ಷಿರೂಪದಿಂದ ಬೆಳಗುತ್ತಿರುವ ಸ್ತೋತ್ರ ರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ವಿಶ್ವಸೃಕ್ಕುಗಳೆಂಬ ಪ್ರಜಾಧಿಪತಿಗಳು ನಡೆಸಿದ ಸಹಸ್ರ ಸ್ಥವವೆಂಬ 1000 ವರ್ಷಗಳ ಸತ್ರಯಾಗದಲ್ಲಿ ಚಿನ್ನದ ರೆಕ್ಕೆಗಳುಳ್ಳ ಪಕ್ಷಿರೂಪದಿಂದ ಕಾಣಿಸಿಕೊಂಡ ಋಷಿಯಾದ ಆ ಭಗವಂತನಿಗೆ ನಮಸ್ಕಾರವು. ಸತ್ಯವಾಗಿಯೂ ಮೋಕ್ಷ ಕಾರಣವಾಗಿಯೂ ಇರುವ ವೇದಗಳನ್ನು ಧರ್ಮಾರ್ಥ ವ್ಯವಹಾರಗಳೆಂಬ ಅಂಗಗಳೊಡನೆ ಸಾಧುಗಳನ್ನು ಸದ್ಗತಿಗೆ ಹೊಂದಿಸತಕ್ಕ ಸೇತುವನ್ನಾಗಿ ಮಾಡಿದ ಸತ್ಯ ಸ್ವರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಯಾವನನ್ನು ಬೇರೆ ಬೇರೆ ಜನರು ಬೇರೆ ಬೇರೆ ಫಲಗಳನ್ನು ಕೋರಿ ಬೇರೆ ಬೇರೆ ಧರ್ಮಾಚರಣೆಗಳಿಂದ ಅರ್ಚಿಸುತ್ತಿರುವರು ಧರ್ಮರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಯಾವುದರಿಂದ ಪ್ರಾಣಿಗಳು ಎಲ್ಲವನ್ನೂ ಪಡೆಯುವವೋ, ಯಾವುದು ಪ್ರಾಣಿಗಳಲ್ಲಿ ಉನ್ಮಾದವೆನಿಸುವುದು ಅಂತಹ ಕಾಮಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಇಂದ್ರಿಯ ಗೋಚರವಾದ ಶರೀರಗಳಲ್ಲಿ ಅಡಗಿದ್ದರೂ ಯಾವನನ್ನು ಮಹರ್ಷಿಗಳು ಹುಡುಕುತ್ತಿರುವರು ಅಂತಹ ಸೂಕ್ಷ್ಮ ರೂಪಿಯಾಗಿ ಆ ದೇಹಕ್ಕೆ ಸಾಕ್ಷಿಯಾಗಿ ಅದರಲ್ಲಿ ನೆಲೆಗೊಂಡಿರುವ ಕ್ಷೇತ್ರ ರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. 5 ಕರ್ಮೇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು, ಮನಸ್ಸು, ಪಂಚಭೂತಗಳೆಂಬ ಈ 16ರಿಂದ ಆವರಿಸಲ್ಪಟ್ಟಿದ್ದರು ವಿಕಾರರಹಿತನಾಗಿ 17ನೆಯದಾದ ಜ್ಞಾನರೂಪದಿಂದ ಇರುವನೆಂದು ಸಾಂಖ್ಯರು ಯಾವನನ್ನು ಹೇಳುವರೋ ಸಾಂಖ್ಯರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಇಂದ್ರಿಯಗಳನ್ನು ಅಡಗಿಸಿ ಶ್ವಾಸವನ್ನು ನಿಗ್ರಹಿಸಿ ನಿದ್ರಾದಿಗಳನ್ನು ಜಯಿಸಿ ಯೋಗವನ್ನು ಹಿಡಿದವರು ಯಾವನನ್ನು ಜ್ಯೋತಿರೂಪದಿಂದ ಕಾಣುವರೋ ಅಂತಹ ಯೋಗ ಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಸರ್ವಸಂಗ ಪರಿತ್ಯಾಗ ಮಾಡಿ ಶಾಂತರಾಗಿ ಪುಣ್ಯ ಪಾಪ ಕರ್ಮಗಳ ಫಲವೆಲ್ಲವೂ ತೀರಿದ ಮೇಲೆ ಪುನರ್ಜನ್ಮ ಭಯವಿಲ್ಲದ ಮುಕ್ತರು ಯಾವನನ್ನು ಸೇರುವರೋ ಮೋಕ್ಷರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಯಾವನಿಗೆ ಅಗ್ನಿಯೇ ಮುಖವು, ಸ್ವರ್ಗವೇ ಶಿರಸ್ಸು, ಆಕಾಶವೇ ನಾಭಿ, ಭೂಮಿಯೇ ಪಾದಗಳು, ಸೂರ್ಯನೇ ಕಣ್ಣು, ದಿಕ್ಕುಗಳೇ ಕಿವಿಗಳಾಗಿರುವವು ಜಗತ್ ಸ್ವರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಋತು, ಮಾಸ, ಋತು, ಅಯನ, ಸಂವತ್ಸರಗಳೆಂಬ ಅನೇಕಾಂಶಗಳಿಂದ ಯುಗಗಳಲ್ಲಿ ಆವರ್ತಿಸುತ್ತಾ ಸೃಷ್ಟಿ ಪ್ರಳಯ ಕಾರಣ ನೆನೆಸಿದ ಕಾಲರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಸಹಸ್ರ ಯುಗಗಳಿಂದ ಆಚೆಗೆ ಮಹಾಜ್ವಾಲೆಗಳಿಂದ ಕೂಡಿದ ಅಗ್ನಿಯಾಗಿ ಲೋಕಗಳನ್ನೆಲ್ಲ ದಹಿಸುವ ತೀವ್ರ ರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಸಮಸ್ತ ಭೂತಗಳನ್ನು ದಹಿಸಿದ ಮೇಲೆ ಲೋಕವೆಲ್ಲವನ್ನು ಏಕಾರ್ಣವನ್ನಾಗಿ ಮಾಡಿ ತಾನು ಮಾತ್ರ ಒಬ್ಬ ಬಾಲನ ರೂಪದಿಂದ ನಿದ್ರಿಸುವ ಮಾಯಾಸ್ವರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು.
ಚತುಸ್ಸಮುದ್ರಗಳ ಮಧ್ಯ ಜಲದಲ್ಲಿ ಸಹಸ್ರ ಶಿರಸ್ಸುಗಳೊಡನೆ ಅಪರಿಮೇಯವಾದ ದೇಹದಿಂದ ಪುರುಷ ರೂಪದಲ್ಲಿ ಯೋಗನಿದ್ರೆಯೆಂದಿರುವ ಆ ಭಗವಂತನಿಗೆ ನಮಸ್ಕಾರವು. ಲೋಕಕ್ಕೆಲ್ಲ ಆಶ್ರಯವಾದ ತಾವರೆ ಹೂವನ್ನು ನಾಭಿಯಲ್ಲಿ ಉಳ್ಳವನಾಗಿ ತಾನು ಜನ್ಮರಹಿತನಾಗಿರುವ ಪದ್ಮ ಸ್ವರೂಪಿಯಾದ ಆತನಿಗೆ ನಮಸ್ಕಾರವು. ಯಾವನ ಕೈಗಳಲ್ಲಿ ಮೇಘಗಳು, ದೇಹದ ಕೀಲುಗಳಲ್ಲಿ ನದಿಗಳು, ಉದರದಲ್ಲಿ ನಾಲ್ಕು ಸಮುದ್ರಗಳು ಅಡಗಿರುವವೋ ಜಲಸ್ವರೂಪನಾದ ಆ ಭಗವಂತನಿಗೆ ನಮಸ್ಕಾರವು. ಯಾವನಿಂದ ಸೃಷ್ಟಿ ಸ್ಥಿತಿ ಪ್ರಳಯಗಳೆಂಬ ಕಾರ್ಯಗಳೆಲ್ಲ ನಡೆದು ಕೊನೆಗೆ ಎಲ್ಲವೂ ಅವನಲ್ಲಿಯೇ ಲಯಿಸುವವೋ ಅಂತಹ ಕಾರಣರೂಪಿಯಾದ ಭಗವಂತನಿಗೆ ನಮಸ್ಕಾರವು. ರಾತ್ರಿಯಲ್ಲಿ ನಿದ್ರಿಸದೆ ಜಾಗರೂಕನಾಗಿ ಹಗಲಲ್ಲಿ ಸಂಗರಹಿತನಾದ ಕರ್ತನಾಗಿ ಇಷ್ಟಾನಿಷ್ಟಗಳೆರಡಕ್ಕೂ ಕೇವಲ ಸಾಕ್ಷಿಭೂತನಾಗಿ ನೋಡುತ್ತಿರುವ ಆತ್ಮರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಸ್ವಪ್ರಯೋಜನವಿಲ್ಲದೆ ಧರ್ಮ ಕಾರ್ಯಕ್ಕಾಗಿಯೇ ಯತ್ನಿಸುವ ಸರ್ವೇಶ್ವರನೆನಿಸಿದ ಕಾರ್ಯರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಯಾವನ ಮುಖವು, ಬಾಹುಗಳು, ತೊಡೆಗಳು ಮತ್ತು ಪಾದಗಳು ಇವು ನಾಲ್ಕು ಕ್ರಮವಾಗಿ ಬ್ರಹ್ಮ, ಕ್ಷತ್ರ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರ ಆಶ್ರಯವಾಗಿದೆಯೋ ವರ್ಣಾತ್ಮಕನಾದ ಆ ಭಗವಂತನಿಗೆ ನಮಸ್ಕಾರವು. ಅನ್ನ ಪಾನಗಳನ್ನು ಸಾಧನವಾಗಿ ಹೊಂದಿ ಇಂದ್ರಿಯಗಳ ವೃದ್ಧಿಗೂ ದೇಹ ಪೋಷಣೆಗೂ ಆಧಾರ ನೆನೆಸಿದ ಪ್ರಾಣಾತ್ಮಕನಾದ ಆ ಭಗವಂತನಿಗೆ ನಮಸ್ಕಾರವು. ಪ್ರಾಣಾಧಾರಗಳಾದ ಭಕ್ಷ್ಯ, ಭೋಜ್ಯ, ಚೋಷ್ಯಗಳೆಂಬ ನಾಲ್ಕು ಬಗೆಯ ಅನ್ನಗಳನ್ನು ಪಕ್ವ ಮಾಡುವ ಜಠರಾಗ್ನಿ ರೂಪನಾದ ಆ ಭಗವಂತನಿಗೆ ನಮಸ್ಕಾರವು. ವಿಷಯ ಪ್ರವರ್ತಕರಾದ ಮನುಷ್ಯರ ಗುಣಕ್ಕೆ ತಕ್ಕಂತೆ ಆಯಾ ಮನುಷ್ಯರಿಗೂ ಅವರಿಗೆ ತಕ್ಕ ರಾಗ ದ್ವೇಷಾದಿ ಗುಣಗಳಿಗೂ ಅನುಗುಣವಾಗಿ ಆಯಾ ವಿಷಯಗಳನ್ನು ಹೊಂದಿಸತಕ್ಕ ಗೋತ್ರ ಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಇಷ್ಟೆಂದು ನಿರ್ಣಯಿಸಲಾಗದ ಶರೀರವುಳ್ಳವನಾಗಿಯೂ ಸಮಸ್ತವನ್ನು ವಿಷಯೀಕರಿಸತಕ್ಕ ಬುದ್ಧಿ ಇಂದ್ರಿಯಗಳುಳ್ಳವನಾಗಿಯೂ ಅನಂತ ಪರಿಮಾಣವುಳ್ಳವನಾಗಿಯೂ ಇರುವ ದಿವ್ಯ ಸ್ವರೂಪವುಳ್ಳ ಆ ಭಗವಂತನಿಗೆ ನಮಸ್ಕಾರವು. ಕಾಲಕ್ಕಿಂತಲೂ ಯಜ್ಞಕ್ಕಿಂತಲೂ ಕಾರ್ಯ ಕಾರಣಗಳಿಗಿಂತಲೂ ಪರನಾಗಿ ತನಗೆ ಬೇರೆ ಕಾರಣವಿಲ್ಲದವನಾಗಿ ಲೋಕಕ್ಕೆಲ್ಲ ತಾನೇ ಆದಿ ಎನಿಸಿದ ಆ ವಿಶ್ವಾತ್ಮಕನಿಗೆ ನಮಸ್ಕಾರವು. ಮೇಘಾಗ್ನಿ, ಜಠರಾಗ್ನಿ, ಲೋಕಾಗ್ನಿ, ಬಾಡಬಾಗ್ನಿ ಎಂಬ ಈ ಅಗ್ನಿಗಳನ್ನೆಲ್ಲ ಕಬಳಿಸಬಲ್ಲ ಅಗ್ನಿರೂಪನಾದ ಆ ಭಗವಂತನಿಗೆ ನಮಸ್ಕಾರವು. ಅಣಿಮಾದಿ ಐಶ್ವರ್ಯಗಳಿಂದ ಕೂಡಿ ಅನಂತ ನೆನೆಸಿ ಪಾತಾಳದಲ್ಲಿದ್ದು ಜಗತ್ತನ್ನು ಉದ್ಧರಿಸಿರುವ ಶೇಷಾತ್ಮಕನಾದ ಆ ಭಗವಂತನಿಗೆ ನಮಸ್ಕಾರವು. ಚಂದ್ರ, ಸೂರ್ಯ, ಅಗ್ನಿ, ನಕ್ಷತ್ರಗಳಿಗೂ ದಿವ್ಯ ಸ್ವರೂಪವುಳ್ಳ ಇತರ ಜ್ಯೋತಿಗಳಿಗೂ ತಾನೇ ಬೆಳಕನ್ನು ಕೊಡುತ್ತಿರುವ ತೇಜೋರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಶಬ್ದಾದಿಗಳಾದ ಐದು ವಿಷಯಗಳಲ್ಲಿಯೇ ನೆಲೆಗೊಂಡ ಜ್ಞಾನಕ್ಕೆ ಆ ವಿಷಯ ಸಂಬಂಧವನ್ನು ತೊಲಗಿಸಿ ಶುದ್ಧ ಜ್ಞಾನ ಸ್ವರೂಪನಾದ ಆತ್ಮವನ್ನು ಯಾವ ಶಾಸ್ತ್ರಜ್ಞಾನದಿಂದ ತಿಳಿಯುವರೋ ಆ ಜ್ಞಾನ ಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಕರ್ಮ ಜ್ಞಾನ ನಿಷ್ಠೆಯುಳ್ಳ ಮಹರ್ಷಿಗಳು, ದೇವತೆಗಳು ಸೂಕ್ಷ್ಮ ವಿಮರ್ಶೆಯಿಂದ ಯಾವನ ತತ್ವವನ್ನು ತಿಳಿಯುವರು ಅಂತಹ ರಹಸ್ಯ ಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು.
ಜಟಾದಂಡಗಳನ್ನು ಧರಿಸಿ ತೊಂಗುವ ಹೊಟ್ಟೆಯು ಬೊಜ್ಜು ಬೆಳೆದ ದೇಹವು ಉಳ್ಳವನಾಗಿ ಕಮಂಡಲವನ್ನು ಬತ್ತಳಿಕೆಯನ್ನು ಕಟ್ಟಿದ ಬ್ರಹ್ಮರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ತ್ರಿಶೂಲಧಾರಿಯಾಗಿ ಮೂರು ಕಣ್ಣುಗಳುಳ್ಳವನಾಗಿ ಭಸ್ಮಲೇಪಿತವಾದ ಅಂಗಸ್ವರೂಪನಾಗಿ ದೇವೋತ್ತಮನೆನಿಸಿ ಬೆಳಗುವ ರುದ್ರರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಅರ್ಧಚಂದ್ರನನ್ನು ಶಿರೋಭೂಷಣವನ್ನಾಗಿಯೂ ಸರ್ಪವನ್ನು ಯಜ್ಞೋಪವೀತವನ್ನಾಗಿಯೂ ಧರಿಸಿ ಪಿನಾಕ ಶೂಲಗಳೆರಡನ್ನು ಕೈಯಲ್ಲಿ ಹಿಡಿದ ಉಗ್ರರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ವಸುದೇವನಿಂದ ದೇವಕಿಯ ಗರ್ಭದಲ್ಲಿ ಯದು ಕುಮಾರನಾಗಿ ಹುಟ್ಟಿ ಶಂಖ ಚಕ್ರ ಗದಾ ಪಾಣಿಯಾಗಿ ತೋರಿದ ಆ ವಾಸುದೇವ ಮೂರ್ತಿಗೆ ನಮಸ್ಕಾರವು. ರುಂಡ ಮಾಲಿಕೆಗಳನ್ನು ಹುಲಿಯ ಚರ್ಮದ ಹೊದ್ದಿಕೆಯನ್ನು ಧರಿಸಿ ಭಸ್ಮಲೇಪಿತ ಗಾತ್ರನಾದ ಆ ರುದ್ರಾತ್ಮಕನಿಗೆ ನಮಸ್ಕಾರವು. ಎಲ್ಲವನ್ನೂ ರಕ್ಷಿಸುವುದಕ್ಕಾಗಿ ಪ್ರಾಣಿಗಳಲ್ಲಿ ನಾನಾ ತರಹದ ಪಾಶ ಬಂಧಗಳಿಂದ ಮೋಹಗೊಳಿಸತಕ್ಕ ಮೋಹರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ನೆಲೆಗೊಂಡು ಎಲ್ಲವನ್ನೂ ಮೀರಿ ನಾಶರಹಿತನಾಗಿ ಸೂಕ್ಷ್ಮವಾದ ಚೈತನ್ಯ ರೂಪದಿಂದಿರುವ ಆ ಸೂಕ್ಷ್ಮ ಸ್ವರೂಪನಿಗೆ ನಮಸ್ಕಾರವು. ಕ್ರೋಧ, ದ್ರೋಹ, ಮೋಹಾದಿ ದುರ್ಗುಣಗಳಿಲ್ಲದೆ ಪಂಚಭೂತಗಳಿಗೆ ಆದಿಯೂ ಅಂತವೂ ಆತ್ಮನೂ ಎನಿಸಿದ ಶಾಂತರೂಪನಾದ ಆ ಭಗವಂತನಿಗೆ ನಮಸ್ಕಾರವು. ಎಲ್ಲಕ್ಕೂ ಉತ್ಪತ್ತಿ ಕಾರಣನಾಗಿ, ಎಲ್ಲಕ್ಕೂ ಆಶ್ರಯನಾಗಿ, ಎಲ್ಲ ಕಡೆಯೂ ತಾನು ನೆಲೆಗೊಂಡು ಪ್ರಪಂಚವೆಲ್ಲವೂ ತನ್ನ ರೂಪವಾಗಿ ತಾನು ಸರ್ವಸ್ವರೂಪನಾಗಿ ಯಾವನು ಬೆಳಗುವನೋ ಸರ್ವಾತ್ಮಕನಾದ ಆ ಭಗವಂತನಿಗೆ ನಮಸ್ಕಾರವು. ಯಾವನು ಕ್ಷೀರ ಸಮುದ್ರದ ನಡುವೆ ಹಾಲಿನ ಮಂಚದ ಮೇಲೆ ಸಹಸ್ರ ಫಣಗಳುಳ್ಳ ಆದಿಶೇಷನೆಂಬ ಹಾಸಿಗೆಯಲ್ಲಿ ನಿದ್ರಿಸುವನೋ ನಿದ್ರಾತ್ಮಕನಾದ ಆ ಭಗವಂತನಿಗೆ ನಮಸ್ಕಾರವು. ಯಾವನು ವಿಶ್ವೇ ದೇವತೆಗಳು, ಮರುತ್ತುಗಳು, ರುದ್ರರು, ಆದಿತ್ಯರು, ಅಶ್ವಿನಿ ದೇವತೆಗಳು, ವಸುಗಳು, ಸಿದ್ಧರು, ಸಾಧ್ಯರು ಎಂಬಿ ಸಕಲ ದೇವಸ್ವರೂಪದಿಂದ ಬೆಳಗುವನು ಅಂತಹ ದೇವಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಪ್ರಕೃತಿ, ಮಹತ್ತು, ಅಹಂಕಾರ, ಮನಸ್ಸು, ಬುದ್ಧಿ, ಇಂದ್ರಿಯಗಳು, ಭೂತ ತನ್ಮಾತ್ರಗಳು, ವಿಶೇಷಗಳು ಎಂಬಿ ತತ್ವರೂಪದಿಂದ ಬೆಳಗುವ ತತ್ವಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಭೂತ ಭವಿಷ್ಯದ್ ವರ್ತಮಾನಗಳೆಂಬ ತ್ರಿಕಾಲಗಳಲ್ಲಿ ಇರತಕ್ಕವನು, ಸಮಸ್ತ ಭೂತಗಳ ಆದಿಯೂ ಅಂತವೂ ಆಗಿ ಸಮಸ್ತ ಭೂತಗಳಿಗಿಂತಲೂ ಮೊದಲಿರುವ ಸತ್ಯ ಸ್ವರೂಪಿಗೆ ನಮಸ್ಕಾರವು. ಸೂಕ್ಷ್ಮಕ್ಕಿಂತಲೂ ಸೂಕ್ಷ್ಮವಾದ ಯಾವನ ಬ್ರಹ್ಮ ಸ್ವರೂಪವು ಸೂಕ್ಷ್ಮದರ್ಶಿಗಳಿಗೆ ಮಾತ್ರ ಗೋಚರವೋ ಅಂತಹ ಸೂಕ್ಷ್ಮ ಸ್ವರೂಪನಾದ ಭಗವಂತನಿಗೆ ನಮಸ್ಕಾರವು. ಪಾತಾಳಗತವಾಗಿದ್ದ ವೇದವನ್ನು ಉದ್ಧರಿಸಿ ಬ್ರಹ್ಮದೇವನಿಗೆ ಕೊಟ್ಟ ಮತ್ಸ್ಯರೂಪಿಗೆ ನಮಸ್ಕಾರವು. ಅಮೃತ ಮಥನದಲ್ಲಿ ಮಂದರ ಪರ್ವತವನ್ನು ಭರಿಸುವುದಕ್ಕೆ ತಕ್ಕಂತೆ ದೃಢವಾದ ಬೆನ್ನುಳ್ಳ ಕೂರ್ಮರೂಪಿಗೆ ನಮಸ್ಕಾರವು. ಪರ್ವತಾರಣ್ಯಗಳೊಡಗೂಡಿದ ಸಮಸ್ತ ಭೂಮಿಯನ್ನು ಒಂದೇ ಕೋರೆಹಲ್ಲಿನಿಂದ ಮೇಲೆತ್ತಿ ಉದ್ಧರಿಸಿದ ವಾರಾಹ ರೂಪಿಗೆ ನಮಸ್ಕಾರವು. ಸರ್ವಲೋಕ ಭಯಂಕರವಾದ ನರಸಿಂಹ ಸ್ವರೂಪವನ್ನು ತಾಳಿ ಹಿರಣ್ಯಕಶಿಪುವನ್ನು ಸೀಳಿದ ಸಿಂಹ ಸ್ವರೂಪಿಗೆ ನಮಸ್ಕಾರವು. ಪಿಂಗಳ ವರ್ಣವಾದ ಕಣ್ಣುಗಳು ಮತ್ತು ಕೇಸರಗಳು, ತೀಕ್ಷ್ಣವಾದ ಉಗುರುಗಳು ಮತ್ತು ಕೋರೆಹಲ್ಲುಗಳು ಇವುಗಳಿಂದ ಭಯಂಕರ ರೂಪವನ್ನು ತಾಳಿ ದಾನವೇಂದ್ರನಾದ ಹಿರಣ್ಯಕಶಿಪುವನ್ನು ಕೊನೆ ಮುಟ್ಟಿಸಿದ ಆ ದರ್ಪ ಸ್ವರೂಪಿಗೆ ನಮಸ್ಕಾರವು.
ಯಾವನನ್ನು ದೇವತೆಗಳಾಗಲಿ ಗಂಧರ್ವರಾಗಲಿ ದೈತ್ಯ ದಾನವರಾಗಲಿ ತತ್ವದಿಂದ ತಿಳಿಯಲು ಸಾಧ್ಯವೋ ಅಂತಹ ಸೂಕ್ಷ್ಮ ರೂಪಿಗೆ ನಮಸ್ಕಾರವು. ವಾಮನಾಕಾರವನ್ನು ತಾಳಿ ತಂತ್ರದಿಂದ ಬಲಿಯನ್ನು ನಿಗ್ರಹಿಸಿ ತನ್ನ ಪಾದಗಳಿಂದ ತ್ರೈಲೋಕ್ಯವನ್ನು ಆಕ್ರಮಿಸಿದ ತ್ರಿವಿಕ್ರಮ ಸ್ವರೂಪಿಗೆ ನಮಸ್ಕಾರವು. ಜಮದಗ್ನಿಯಲ್ಲಿ ರಾಮನಾಗಿ ಅವತರಿಸಿ ಶಸ್ತ್ರಧಾರಿಗಳಲ್ಲಿ ಮೇಲೆನಿಸಿ ಭೂಮಿಯನ್ನೆಲ್ಲ ಕ್ಷತ್ರಿಯ ಶೂನ್ಯವನ್ನಾಗಿ ಮಾಡಿದ ಪರಶುರಾಮ ರೂಪಿಗೆ ನಮಸ್ಕಾರವು. ಧರ್ಮವನ್ನು ಮೀರಿ ನಡೆದರೆಂಬ ತಪ್ಪಿಗಾಗಿ 21 ಆವರ್ತಿ ಭೂಮಿಯೊಳಗಿನ ಕ್ಷತ್ರಿಯರನ್ನೆಲ್ಲ ಏಕಾಕಿಯಾಗಿ ಯುದ್ಧದಲ್ಲಿ ಕೊಂದ ಕ್ರೋಧ ರೂಪಿಯಾದ ಆ ಭಾರ್ಗವ ರಾಮನಿಗೆ ನಮಸ್ಕಾರವು. ತನ್ನನ್ನು 5 ಭಾಗವಾಗಿ ಬೇರ್ಪಡಿಸಿಕೊಂಡು ವಾಯುರೂಪದಿಂದ ಪ್ರಾಣಿ ಶರೀರದಲ್ಲಿ ನೆಲೆಸಿ ಅವುಗಳನ್ನು ಚೇಷ್ಟಿಸುವಂತೆ ಮಾಡತಕ್ಕ ಪ್ರಾಣವಾಯು ಸ್ವರೂಪಿಯಾದ ಆ ಭಗವಂತನಿಗೆ ನಮಸ್ಕಾರವು. ದಾಶರಥಿ ರಾಮನಾಗಿ ಪುಲಸ್ತ್ಯ ಪುತ್ರನಾದ ರಾವಣನನ್ನು ಯುದ್ಧದಲ್ಲಿ ಕೊಂದ ಆ ಕ್ಷತ್ರ ಸ್ವರೂಪಿಗೆ ನಮಸ್ಕಾರವು. ನೇಗಿಲನ್ನು ಒನಕೆಯನ್ನು ಆಯುಧಗಳನ್ನಾಗಿ ಹಿಡಿದು ನೀಲ ವಸ್ತ್ರವನ್ನು ಧರಿಸಿದ ರೋಹಿಣಿ ಪುತ್ರನಾದ ಆ ಬಲರಾಮನಿಗೆ ನಮಸ್ಕಾರವು. ಶಂಖ ಚಕ್ರ ಶಾರಂಗಗಳೆಂಬ ದಿವ್ಯಾಯುಧಗಳುಳ್ಳವನಾಗಿ ಪೀತಾಂಬರ ವನಮಾಲಿಕೆಗಳನ್ನು ಧರಿಸಿದ ಕೃಷ್ಣ ರೂಪಿಗೆ ನಮಸ್ಕಾರವು. ಕಂಸ ವಧವನ್ನು ಉದ್ದೇಶಿಸಿ ವಸುದೇವ ಕುಮಾರನಾಗಿ ಹುಟ್ಟಿ ನಂದಗೋಕುಲದಲ್ಲಿ ಆಟವಾಡುತ್ತಾ ಬೆಳೆದ ಶ್ರೀಮಂತನಾದ ಆ ಲೀಲಾರೂಪಿಗೆ ನಮಸ್ಕಾರವು. ಯದುವಂಶದಲ್ಲಿ ವಸುದೇವ ಕುಮಾರನಾಗಿ ಅವತರಿಸಿ ಭೂಭಾರವನ್ನು ನೀಗಿಸಿದ ಶ್ರೀ ಕೃಷ್ಣ ಸ್ವರೂಪಿಗೆ ನಮಸ್ಕಾರವು. ಅರ್ಜುನನಿಗೆ ಸಾರಥಿಯಾಗಿದ್ದು ಲೋಕಹಿತಕ್ಕಾಗಿ ಗೀತಾಮೃತವನ್ನು ಅನುಗ್ರಹಿಸಿಕೊಟ್ಟ ಬ್ರಹ್ಮ ಸ್ವರೂಪಿಯಾದ ಭಗವಂತನಿಗೆ ನಮಸ್ಕಾರವು. ಲೋಕರಕ್ಷಣೆಗಾಗಿ ಅಸುರರನ್ನು ತನ್ನ ವಶದಲ್ಲಿರಿಸಿಕೊಳ್ಳಲು ಬುದ್ಧ ರೂಪವನ್ನು ತಾಳಿದ ಆ ಭಗವಂತನಿಗೆ ನಮಸ್ಕಾರವು. ಮುಂದೆ ಕಲಿಯುಗವು ಬಂದ ಮೇಲೆ ತಿರುಗಿ ಧರ್ಮ ಸಂಸ್ಥಾಪನೆಗಾಗಿ ಧರ್ಮ ವಿಚ್ಛೇದಕರಾದ ಮ್ಲೇಚ್ಛರನ್ನು ಅಡಗಿಸಲು ಅಶ್ವವನ್ನೇರಿ ಬರುವ ಕಲ್ಕಿ ರೂಪಿಗೆ ನಮಸ್ಕಾರವು. ತಾರ ವಂಶದಲ್ಲಿ ಹುಟ್ಟಿದ ಕಾಲನೇಮಿ ಎಂಬ ಅಸುರನನ್ನು ಸಂಹರಿಸಿ ಮಹೇಂದ್ರನಿಗೆ ರಾಜ್ಯವನ್ನು ಕೊಟ್ಟ ಸಾಂಖ್ಯ ರೂಪಿಗೆ ನಮಸ್ಕಾರವು. ಅಕ್ಷರವಾದ ಆತ್ಮರೂಪದಿಂದ ಸರ್ವ ಪ್ರಾಣಿ ಶರೀರದಲ್ಲಿ ನೆಲೆ ಸೇರಿ ಕ್ಷರ ವಸ್ತುಗಳಿಗೆಲ್ಲ ಸಾಕ್ಷೀಭೂತನಾಗಿರುವ ಆ ಭಗವಂತನಿಗೆ ನಮಸ್ಕಾರವು. ಓ ದೇವ, ನಿನಗೆ ವಂದನವು. ಭಕ್ತವತ್ಸಲ, ಬ್ರಾಹ್ಮಣರಿಗೆ ಹಿತವನ್ನು ಕೋರತಕ್ಕ ಓ ಸರ್ವೇಶ್ವರ, ನಿನಗೆ ನಮಸ್ಕಾರವು. ನನ್ನನ್ನು ಅನುಗ್ರಹಿಸು. ಓ ಪ್ರಭು, ನೀನೇ ವ್ಯಕ್ತ ಅವ್ಯಕ್ತ ರೂಪಗಳಿಂದ ಈ ಸಮಸ್ತ ಜಗತ್ತನ್ನು ವ್ಯಾಪಿಸಿರುವೆ. ಸಮಸ್ತ ಲೋಕಕ್ಕೂ ಮುಖ್ಯ ಪ್ರಾಪ್ಯನು, ಸಹಸ್ರಾಕ್ಷನು, ಸರ್ವಲೋಕ ಸಾರ್ವಭೌಮನು, ಸುವರ್ಣವನ್ನು ನಾಭಿಯಲ್ಲಿ ಉಳ್ಳವನು, ಯಜ್ಞಾಂಗನು, ನಾಶರಹಿತನು, ಸರ್ವತೋಮುಖನೂ ಆದ ನಾರಾಯಣನನ್ನು ನಮಸ್ಕರಿಸುವೆನು. ದೇವದೇವನು, ಸಕಲ ಶುಭಾಶ್ರಯನೂ ಆದ ಆ ಶ್ರೀಹರಿಯನ್ನು ಮನಸ ಧ್ಯಾನ ಮಾಡತಕ್ಕವರಿಗೆ ಸರ್ವ ದೇಶ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಅಮಂಗಳ ಪ್ರಸಕ್ತಿಯೇ ಇಲ್ಲವು. ಭಗವಂತನಾದ ವಿಷ್ಣುವೇ ಮಂಗಳವು. ವಿಶ್ವಕರ್ಮ, ನಿನಗೆ ನಮಸ್ಕಾರವು.
ಓ ವಿಶ್ವಾತ್ಮ, ವಿಶ್ವಸಂಭವ, ನಿನಗೆ ನಮಸ್ಕಾರವು. ಸೃಷ್ಟಿಗೆ ಸಂಬಂಧಪಟ್ಟ ಪಂಚಭೂತಗಳಿಗಿಂತಲೂ ಹೊರಗಾದ ನಿನಗೆ ನಮಸ್ಕಾರವು. ತ್ರೈಲೋಕ್ಯವನ್ನು ವ್ಯಾಪಿಸಿರುವ ನಿನಗೆ ನಮಸ್ಕಾರವು. ಈ ಮೂರು ಲೋಕಗಳಿಗಿಂತಲೂ ಮೇಲೆ ನೆಲೆಸಿದ ನಿನಗೆ ನಮಸ್ಕಾರವು. ಸರ್ವ ದಿಕ್ಕುಗಳಲ್ಲಿಯೂ ನೆಲೆಗೊಂಡು ಸಕಲ ಭೂತಗಳಿಗೂ ಉತ್ತಮ ಗತಿಯಾದ ನಿನಗೆ ನಮಸ್ಕಾರವು. ಓ ಭಗವಂತ ವಿಷ್ಣು, ಲೋಕಗಳ ಸೃಷ್ಟಿ ಲಯಗಳೆರಡಕ್ಕೂ ಕಾರಣಭೂತನಾದ ಓ ದೇವ, ನಿನಗೆ ನಮಸ್ಕಾರವು. ಸೃಷ್ಟಿಕರ್ತನು ಸಂಹಾರಕನು ನೀನೇ ಆದುದರಿಂದ ತ್ರಿಕಾಲಗಳಲ್ಲಿಯೂ ನಿನ್ನೊಬ್ಬನ ದಿವ್ಯ ಪ್ರಭಾವಗಳನ್ನು ಕಾಣುತ್ತಿರುವೆನು. ನಿನ್ನ ಶಿರಸ್ಸಿನಿಂದ ದೇವಲೋಕವು, ಪಾದಗಳಿಂದ ಭೂದೇವಿಯು, ನಿನ್ನ ಹೆಜ್ಜೆಗಳಿಂದ ತ್ರೈಲೋಕ್ಯವು ಆವರಿಸಲ್ಪಟ್ಟಿದೆ. ಸನಾತನ ಪುರುಷನೆನಿಸಿದ ನಿನಗೆ ದಿಕ್ಕುಗಳೇ ಭುಜಗಳು, ಸೂರ್ಯನೇ ನೇತ್ರವು. ನಿನ್ನ ವೀರ್ಯದಲ್ಲಿ ಶುಕ್ರನು ನೆಲೆಸಿರುವನು. ಅಮಿತ ತೇಜಸ್ವಿಯಾದ ನಿನ್ನ ರೂಪವೇ ವಾಯುರೂಪದಿಂದ ಸಪ್ತ ಮಾರ್ಗಗಳಲ್ಲಿ ವ್ಯಾಪಿಸಿರುವುದು. ವ್ಯಕ್ತವಾದ ಸ್ಥಾವರ ಜಂಗಮ ರೂಪದಿಂದಲೂ ಅವ್ಯಕ್ತವಾದ ಬ್ರಹ್ಮ ರೂಪದಿಂದಲೂ ಕೂಡಿದ ನಿನ್ನಿಂದಲೇ ಜಗತ್ತೆಲ್ಲವೂ ವ್ಯಾಪ್ತವಾಗಿದೆ. ಅಗಸೆಯ ಹೂವಿನಂತೆ ಮೈಬಣ್ಣವುಳ್ಳವನಾಗಿ ಪೀತಾಂಬರಧಾರಿಯಾಗಿ ಸ್ಥಿತಿ ಇಲ್ಲದವನಾದ ಆ ಗೋವಿಂದನನ್ನು ನಮಸ್ಕರಿಸಿದವರಿಗೆ ಭಯವೂ ಇರದು. ಆ ಶ್ರೀಕೃಷ್ಣನನ್ನು ಉದ್ದೇಶಿಸಿ ಮಾಡಿದ ಒಂದೇ ನಮಸ್ಕಾರವು 10 ಅಶ್ವಮೇಧಗಳನ್ನು ಮುಗಿಸಿ ಅವಭೃತ ಸ್ನಾನ ಮಾಡಿದುದಕ್ಕೆ ಸಮಾನವು. ಇವೆರಡರಿಂದಲೂ ಮನುಷ್ಯನಿಗೆ ಪುನರ್ಜನ್ಮವಿರುವುದಿಲ್ಲ. ಶ್ರೀಕೃಷ್ಣನನ್ನು ಉದ್ದೇಶಿಸಿ ವ್ರತಗಳನ್ನು ನಡೆಸಿದವರು, ಅಹೋರಾತ್ರವು ಅವನ ಧ್ಯಾನದಲ್ಲಿ ನೆಲೆಗೊಂಡವರು, ಅಗ್ನಿಯಲ್ಲಿ ಮಂತ್ರಪೂತವಾಗಿ ಬಿಟ್ಟ ಹವಿಸ್ಸಿನಂತೆ ಪವಿತ್ರರಾಗಿ ಕೃಷ್ಣ ಸ್ವರೂಪದಿಂದ ಆ ಶ್ರೀಕೃಷ್ಣನನ್ನೇ ಸೇರುವರು. ನರಕ ಭಯದಿಂದ ಕಾಪಾಡತಕ್ಕವನು, ಸಂಸಾರವೆಂಬ ಪ್ರವಾಹದ ಸುಳಿಯಲ್ಲಿ ಸಿಕ್ಕಿದವರಿಗೆ ತುಪ್ಪದ ಮರದಂತೆ ಉತ್ತಾರಕನು ಉದ್ಧಾರಕನೂ ಆದ ಆ ಭಗವಂತನಿಗೆ ಪುನಃ ಪುನಃ ನಮಸ್ಕಾರವು. ಲೋಕಹಿತನಾದ ಶ್ರೀಕೃಷ್ಣನಿಗೆ ನಮಸ್ಕಾರವು. ಗೋವಿಂದನಿಗೆ ಬಾರಿ ಬಾರಿಗೂ ನಮಸ್ಕಾರವು. ಹರಿ ಎಂಬ ಅಕ್ಷರ ದ್ವಯವೇ ಪ್ರಾಣಪಾತ್ರೆ ಎಂಬ ಕಾಡು ದಾರಿಯಲ್ಲಿ ಹೋಗತಕ್ಕವನಿಗೆ ಪಾಥೇಯವು, ಅಂದರೆ ದಾರಿಯ ಬುತ್ತಿ. ಅದೇ ಸಂಸಾರ ನಿವಾರಕವಾದ ಮಹೌಷಧವು, ಅದೇ ದುಃಖವನ್ನು ನೀಗಿಸಿ ಕಾಪಾಡತಕ್ಕದು. ನಾರಾಯಣನೇ ಪರಬ್ರಹ್ಮವು, ಆ ನಾರಾಯಣನೇ ಉತ್ತಮ ತಪಸ್ಸು, ಆ ನಾರಾಯಣನೇ ಪರಮ ಸತ್ಯವು, ನಾರಾಯಣನೇ ಪರಕ್ಕೂ ಪರನು. ಸತ್ಯವು ಧರ್ಮವು ಹವಿಸ್ಸು ಮತ್ತು ಸಮಸ್ತ ಲೋಕವು ವಿಷ್ಣುಮಯವೇ ಎಂಬುದು ಸತ್ಯವಾಗಿದ್ದಲ್ಲಿ ನನ್ನ ಪಾಪವೆಲ್ಲ ಅವನಿಂದ ನೀಗಲಿ. ಯಜ್ಞವರಾಹ ನೆನೆಸಿದ ಆ ವಿಷ್ಣುವಿಗೆ ನಮಸ್ಕಾರ ಮಾಡತಕ್ಕ ಭಕ್ತರೆಲ್ಲರಿಗೂ ಬಾರಿ ಬಾರಿಗೂ ನನ್ನ ನಮಸ್ಕಾರವಿರಲಿ. ಓ ಪುಂಡರೀಕಾಕ್ಷ, ನಿನ್ನನ್ನೇ ಮೊರೆಹೊಕ್ಕು ನಿನ್ನಲ್ಲಿಯೇ ಭಕ್ತಿಯುಳ್ಳವನಾಗಿ ಇಷ್ಟವಾದ ಸದ್ಗತಿ ಹೊಂದಬೇಕೆಂದಿರುವ ನನಗೆ ಯಾವುದು ಶ್ರೇಯಸ್ಕರವೋ ಅದನ್ನು ನೀನೇ ಆಲೋಚಿಸಿ ನಿರ್ಧರಿಸಬೇಕು. ಭೀಷ್ಮನು ಮುಂದುವರಿಸುತ್ತಿರುವನು. ವಿದ್ಯೆಗೂ ತಪಸ್ಸಿಗೂ ಕಾರಣಭೂತನೆನಿಸಿ ತನಗೆ ಬೇರೆ ಕಾರಣ ವಸ್ತುವಿಲ್ಲದವನಾಗಿ ಸರ್ವವ್ಯಾಪಿಯಾಗಿರುವ ಆ ಪರಮಾತ್ಮನನ್ನು ನಾನು ಸ್ತುತಿಸುವೆನು. ಈ ನನ್ನ ವಾಗ್ರೂಪವಾದ ಯಜ್ಞದಿಂದ ಆರಾಧಿಸಲ್ಪಟ್ಟ ಆ ಜನಾರ್ದನನು ನನ್ನಲ್ಲಿ ಪ್ರಸನ್ನನಾಗಲಿ ಎಂದನು.
ಓ ಜನಮೇಜಯ ರಾಜ, ಭೀಷ್ಮನು ಶ್ರೀಕೃಷ್ಣನಲ್ಲಿ ನೆಟ್ಟ ಮನಸ್ಸಿನಿಂದ ಈ ವಿಧವಾಗಿ ಸ್ತುತಿಸಿ ತಿರುಗಿ ಕೃಷ್ಣ ನಮೋ ನಮಃ ಎಂದು ತಲೆಯನ್ನು ಬಾಗಿಸಿದನು. ಭೀಷ್ಮನು ಹೀಗೆ ಮಾತನ್ನು ಮುಗಿಸಿ ಸುಮ್ಮನಾಗಲು ಅಲ್ಲಿ ಸುತ್ತಲೂ ನೆರೆದಿದ್ದ ಬ್ರಹ್ಮರ್ಷಿಗಳೆಲ್ಲರೂ ಕಣ್ಣುಗಳಲ್ಲಿ ನೀರು ಬಿಡುತ್ತಾ ಶ್ರೀಕೃಷ್ಣನನ್ನು ಭೀಷ್ಮನನ್ನು ಪ್ರಶಂಸಿಸುತ್ತಿದ್ದರು. ಶ್ರೀಕೃಷ್ಣನು ಆ ಭೀಷ್ಮನ ಭಕ್ತಿಯನ್ನು ಪ್ರಭಾವವನ್ನು ತನ್ನ ಯೋಗ ಮಹಿಮೆಯಿಂದ ತಿಳಿದು ತ್ರೈಲೋಕ್ಯವನ್ನು ಇದ್ದಲ್ಲಿಯೇ ಸಾಕ್ಷಾತ್ಕರಿಸತಕ್ಕ ದಿವ್ಯ ಜ್ಞಾನವನ್ನು ಆತನಿಗೆ ಅನುಗ್ರಹಿಸಿ ಅಲ್ಲಿಂದ ಹೊರಟನು. ಕೃಷ್ಣ ಸಾತ್ಯಕಿಗಳಿಬ್ಬರು ಏಕರಥಾರೂಢರಾಗಿ ಹೊರಟು ಬಿಟ್ಟರು. ಧರ್ಮರಾಜನು ಅರ್ಜುನನು ಬೇರೊಂದು ರಥವನ್ನೇರಿ ಹೊರಟರು. ಭೀಮನೊಡನೆ ನಕುಲ ಸಹದೇವರಿಬ್ಬರು ಮತ್ತೊಂದು ರಥವನ್ನೇರಿದರು. ಕೃಪಾಚಾರ್ಯನು, ಯುಯುತ್ಸುವು, ಸೂತನು, ಸಂಜಯನು ಮತ್ತೊಂದು ರಥವನ್ನೇರಿ ಹೊರಟರು. ಅವರೆಲ್ಲರೂ ನಗರಗಳಂತಿರುವ ರಥಗಳನ್ನೇರಿ ಆ ರಥನೇಮಿ ಧ್ವನಿಯಿಂದ ನೆಲವನ್ನು ನಡಗಿಸುವಂತೆ ಪ್ರಯಾಣ ಮಾಡಿದರು. ದಾರಿಯುದ್ದಕ್ಕೂ ಬ್ರಾಹ್ಮಣರು ಆಡುತ್ತಿದ್ದ ಸ್ತುತಿವಾಕ್ಯಗಳು ಕೃಷ್ಣನ ಕಿವಿಗೆ ಬೀಳುತ್ತಿದ್ದವು. ಅಲ್ಲಲ್ಲಿ ಬದ್ಧಾಂಜಲಿಗಳಾಗಿ ತನ್ನ ಮುಂದೆ ನಮಸ್ಕರಿಸುತ್ತಿದ್ದವರನ್ನೆಲ್ಲ ಕೃಷ್ಣನು ಪ್ರೀತಿಯಿಂದ ಮನ್ನಿಸುತ್ತಾ ಹೋದನು. ಭೀಷ್ಮನ ಬಾಯಿಂದ ಹೊರಟ ಸ್ತವರಾಜವೆಂಬ ಈ ಸ್ತೋತ್ರವನ್ನು ಭಕ್ತಿಯಿಂದ ಶ್ರವಣ ಪಠನಗಳನ್ನು ಮಾಡಿದವರೆಲ್ಲ ಶ್ರೀಕೃಷ್ಣಾನುಗ್ರಹಕ್ಕೆ ಪಾತ್ರರಾಗಿ ಸಕಲ ಪಾಪಗಳನ್ನು ನೀಗಿ ಶ್ರೀಕೃಷ್ಣನನ್ನೇ ಸೇರುವರು. ಯೋಗಿಗಳು ತಮ್ಮ ಪ್ರಾಣ ವಿಯೋಗ ಕಾಲದಲ್ಲಿ ಯಾವನನ್ನು ಬಹು ಪ್ರಯತ್ನದಿಂದ ಸ್ಥಿರವಾಗಿ ಭಾವಿಸಿ ಸಾಕ್ಷಾತ್ಕರಿಸುವರು ಅಂತಹ ಶ್ರೀಹರಿಯನ್ನು ಭೀಷ್ಮನು ಸಾಕ್ಷಾತ್ಕರಿಸಿದ ಮೇಲೆ ತನ್ನ ಪ್ರಾಣವನ್ನು ನೀಗಿದನು. ಪೂರ್ವದಲ್ಲಿ ಭೀಷ್ಮನಿಂದ ಪ್ರೋಕ್ತವಾದ ಸರ್ವಪಾಪ ನಿವಾರಕವಾದ ಈ ಸ್ತವರಾಜವು ಇಲ್ಲಿಗೆ ಸಮಾಪ್ತವಾಯಿತು. ಮೋಕ್ಷಾರ್ಥಿಗಳು ಶುದ್ಧರಾಗಿ ಈ ಸ್ತೋತ್ರವನ್ನು ಪಠಿಸುವುದರಿಂದ ಪಾಪಗಳನ್ನೆಲ್ಲ ನೀಗಿ ಅನಿತ್ಯ ಲೋಕಗಳನ್ನೆಲ್ಲ ದಾಟಿ ಪರಮಾತ್ಮನ ಶಾಶ್ವತ ಪದವಿಯನ್ನು ಪಡೆಯುವರು. ಇದು 46ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.